ಚಿನ್ನ ಬಾ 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 ಚಿನ್ನ ಬಾ ಬಾ ಚಿನ್ನ.
ಅದೇ ಬಾ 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 ಚಿನ್ನ ಅಂತ ಕರಿಯೋಕ್ ನನ್ನ
ಏನೀಗ
ತಾವು ಕಾಸಿನ ಸರ ತಂದ್ರೆ ಚೆನ್ನ
ಇದೇ ನಿಮ್ ತಾತ ಮನೆ ಗಂಟ ಅಲ್ಲ ಕಣೇ.
ಇರುತ್ತೆ.
ನಮ್ಮಿಬ್ಬರ ಮೊದಲ ಆಯುಧ ಪೂಜೆ ಗೈಸ್. ಎಸ್ ಎಸ್
ಒಟ್ಟಿಗೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು ಗೈಸ್. ಆ್ಯಂಡ್ ನಮ್ಮ ವೆಹಿಕಲ್ಸ್ ಈ ಥರ ರೆಡಿಯಾಗಿದೆ. ನಿಂಬೆಹಣ್ಣು ಹಾರ ಎಲ್ಲ ಹಾಕಿದ್ದೀವಿ.
ಬಂದ ಅಣ್ಣ ಬಂದ, ಏನ ಗಾಡಿ ಮಿಂಚಿಸ್ತಾ ಇದೆಯಾ ಮಿರ ಮಿರ ಅಂತ.
ಅಪರೂಪ ಗಗನ ಏ ಥರ ಓಡಿಸ್ತಾಳೆ ನೋಡ್ಕೊಡಿ ಗೈಸ್. ಹಿಂಗೆ ಏ ಥರ ಓಡಿಸೋದವಳು.
ನೋಡಿ ಗೈಸ್, ನನ್ನ ಮನೆ ಹತ್ರ ಬರ್ಕೇಳ್ಬಿಟ್ಟು ಆಗಲೇ ಕಾರ್ ತಗೊಂಡೆಲ್ಲ ಹೋಯ್ತಾವ್ರೆ.
Hi guys, welcome back to Saga Stories YouTube channel.
Welcome back. ಎಲ್ಲರಿಗೂ ಆಯುಧ ಪೂಜೆ ಮತ್ತೆ ದಸರಾ ಹಬ್ಬದ
ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು. ಆಯುಧ ಪೂಜೆ ಎಲ್ಲ ಮಾಡಿರ್ತೀರ, ನಮ್ಮ ಆಯುಧ ಪೂಜೆ ಹೆಂಗಿದೆ ಅಂತ ನಿಮಗೆ welcome ಮಾಡ್ತಾ ಇದೀವಿ.
ಎಸ್, ಈ ವ್ಲಾಗಲ್ಲಿ ನಮ್ಮ ಆಯುಧ ಪೂಜೆ ಹೆಂಗಾಗುತ್ತೆ, ನಾವು ಇವತ್ತೇನೆಲ್ಲ ಮಾಡ್ತೀವಿ ಅಂತ ಇರುತ್ತೆ.
ನಮ್ಮಿಬ್ಬರ ಮೊದಲ ಆಯುಧ ಪೂಜೆ ಗೈಸ್. ಎಸ್ ಎಸ್ ಒಟ್ಟಿಗೆ ಮಾಡ್ತಿದ್ವಿ.
ಒಟ್ಟಿಗೆ ಮಾಡ್ತಾ ಇದ್ದೀವಿ.
ಇಷ್ಟು ವರ್ಷ ನಾನೆಲ್ಲೋ ತೊಗೊಂಡು ಹೋಗಿ ಗಾಡಿ, ನನ್ನ ಬೈಕ್ ಎಲ್ಲ ಇಲ್ಲೇ ಉಳ್ಕೊಳ್ತಾ ಇತ್ತು, ಕಾರ್ ತೊಗೊಂಡು ಊರಿಗೆ ಹೋಗ್ತಾ ಇದ್ದೆ. ಇವಳು ಇವಳು ಪಾಡಿಗಳು ಮಾಡ್ಕೊತಾ ಇದ್ಲು.
ನಮ್ಮನೇಲಿ ಮಾಡ್ತಾ ಇದ್ವಿ ನಾವು.
ಒಟ್ನಲ್ಲಿ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾಯಿದ್ವಿ. ಫಸ್ಟ್ ಟೈಮ್ ನಾವಿಬ್ಬರು ಒಟ್ಟಿಗೆ ನಮ್ಮ ಗಾಡಿಗಳನ್ನ ಪೂಜೆ ಮಾಡ್ತಾಯಿದ್ವಿ. ಸೊ ನಮ್ಮ ಬ್ಲಾಗ್ ಇದಾಗಿರುತ್ತೆ. ಆ್ಯಂಡ್ ಇವಾಗ ನಾವೆಲ್ಲ ಫ್ರೆಶ್ ಅಪ್ ಆಗಿದ್ದೀವೆಲ್ಲ, ರೆಡಿ ಮಾಡ್ಕೊಂಡಿದ್ದೀವಿ.
ಸೊ ನಮ್ಮ ಪ್ರಿಪ್ರೇಷನಿಗೆ ಹೇಗಿರುತ್ತೆ ಪೂಜೆಗೆ,
ಇನ್ನೂ ಸ್ವಲ್ಪ ಕೆಲವು ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು ಪೂಜೆಗೆ. ಸೊ ಬನ್ನಿ ಹೆಂಗಿರುತ್ತೆ ನೋಡೋಣ. ಆ್ಯಂಡ್ ಸಾಗಾ ಸ್ಟೋರೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಪ್ರೀತಿ ಯಾವಾಗಲೂ ನಮ್ಮ ಮೇಲಿರಲಿ.
ದೇವ್ರ ಮನೆ ಡಿಪಾರ್ಟ್ಮೆಂಟ್ ಫುಲ್ ಗಗನಂದು ಗೈಸ್.
ಹ್ಞೂ
ಇದೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ನೀಟಾಗಿ ರೆಡಿ ಮಾಡೋದು ಫುಲ್ ಗಗನಂದು. ಆಚೆ ಗಾಡಿಗಳ ಜವಾಬ್ದಾರಿ ನಂದು. ಘಾಟೆ ಗಾಡಿಗಳೆಲ್ಲ ನೆನ್ನೆಲ್ಲ ತೊಳೆದಿದ್ದು, ಮತ್ತೆ ಈಗ ಇನ್ನೊಂದ್ಸಲಿ ವರ್ಷ ಆಯ್ತು ಇವಾಗ. ಅದಕ್ಕೆಲ್ಲ ಈಗ ರೆಡಿ ಮಾಡಬೇಕು, ಬೂದ್ಗುಂಬಳಕಾಯಿ ರೆಡಿ ಮಾಡಬೇಕು, ನಿಂಬೆಹಣ್ಣು ರೆಡಿ ಮಾಡಬೇಕು.
ಹ್ಞೂ
ಇನ್ನೂ ಸಾಕಷ್ಟು ಕೆಲಸಗಳಿದೆ.
ಗೈಸ್, ಸಚಿನ್ ಯಾವತ್ತೂ ಈ ಕೆಲಸ ಎಲ್ಲ ಮಾಡೇ ಇಲ್ವಂತೆ.
ನಾ ಮಾಡಿಲ್ಲ ಬೂದ್ಗುಂಬಳಕಾಯಿ, ನಮ್ಮ ಅಣ್ಣ ಮಾಡ್ತಾಯಿದ್ದ ಊರಲ್ಲಿ, ಈಗ ನಾನು ಮಾಡ್ತಾಯಿದ್ದೀನಿ.
ನಾನು ಹೇಳ್ಕೊಟ್ಟು ಮಾಡ್ತಾ ಇದ್ದಾರೆ.
ಏನು ಸ್ಕ್ವೇರಾಗಿ ಕಟ್ ಮಾಡೋದು ಹೇಳ್ಕೊಡ್ಬೇಕಾ?
ಹೆಂಗ್ ಕೇಳ್ಕೊಂಡೆ ತಾನೇ.
ಆಪರೇಷನ್ ಆಯ್ತು ಗೈಸ್, ಸಕ್ಸಸ್ಫುಲಿ ತೆಗೆದಿದ್ದೀನಿ.
ಅಲ್ಲಿ ನಮ್ಮನೇಲಿ ನಮ್ಮ ಪಪ್ಪ ಮಾಡ್ತಿದ್ರು, ಇಲ್ಲ ಚಂದು ಮಾಡ್ತಿದ್ರು, ಇಲ್ಲಾಂದ್ರೆ ನಾನು ಮಾಡ್ತಾ ಇದ್ದೆ. ಅದಕ್ಕೆ ಗೊತ್ತಿದೆ.
ಹ್ಞೂ ಕಿರಿ ಮಕ್ಕಳಿಗೆ ಇದೆಲ್ಲ ಗೊತ್ತಿರಲ್ಲ ಗೈಸ್, ಅಣ್ಣ ನೋಡ್ಕೊಂಡಿರ್ತಾನೆ. ಈಗ ನಾನು ಫಸ್ಟ್ ಟ್ರೈ ಮಾಡ್ತಾಯಿರೋದ್ರಿಂದ ಇದಕ್ಕೆ ಕಾಯಿನ್ಸು ಅರಿಶಿನ ಕುಂಕುಮ ಎಲ್ಲ ಹಾಕಿ ಒಳಗೆ ತುಂಬಬೇಕು.
ಹ್ಮ್
ಆಮೇಲೆ ಮುಚ್ಚಿಬಿಟ್ಟು
ಬೂದ್ಗುಂಬಳ ಹೊಡಿಬೇಕು.
ಪೂಜೆ ಮಾಡಿ ಹೊಡಿಯೋದು. ಇದು ಕುಂಕುಮ ಹಾಕೋಣ ಬನ್ನಿ.
ಎಸ್,
ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದೀನಿ ಗೈಸ್. ಈಗ ಇದಕ್ಕೆ ಕಾಯಿನ್ಸ್ ಹಾಕಬೇಕು. ಒಂದು ಐದು ಕಾಯಿನ್ಸ್ ಹಾಕ್ತಾಯಿದ್ದೀವಿ. ಕಾಯಿನ್ಸು ಇದು ಒಡೆದ ಮೇಲೆ ಎತ್ಕೊಳ್ಳೋಕ್ಕೆ ಯಾರಿಲ್ಲ ಗೈಸ್ ಇಲ್ಲಿ. ಸಿಟಿಲೆಲ್ಲ ಯಾರು ಎತ್ಕೊಳ್ಳಲ್ಲ ಕಾಯಿನ್ಸ್ ಎಲ್ಲ, ಹಳ್ಳಿ ಕಡೆ ಬೇರೆಯವ್ರು ಎತ್ಕೋತಾರೆ. ಕಾಯಿನ್ಸ್ ಹಾಕಿದ್ದೀವಿ. ಮೇಲೆ ಇರಲಿಲ್ಲಮ್ಮ ಕಾಯಿನ್ಸು.
ಹ್ಞೂ ಸ್ವಲ್ಪ ಅದನ್ನೂ ಇದೆ.
ಆ್ಯಂಡ್ ಈ ಬೂದುಗುಂಬಳಕಾಯಿನ ನಮ್ಮ ಅಪ್ಪ ತಂದ್ಕೊಡಿ ಗೈಸ್, ಮನೆ ಬಂದಿದ್ರಲ್ಲ ಅವಾಗ ಊರಿಂದ ಪೂಜೆ ಮಾಡಲಿ ಅಂತ. ಇಲ್ಲ ಬೂದುಗುಂಬಳಕಾಯಿ ಸಿಗುತ್ತೆ ಇವಾಗ, ಅದೇ ಸೀ ಏನು ಫುಲ್ ಸೀಸನ್ ಡಿಮ್ಯಾಂಡು. ಎಲ್ಲಿ ನೋಡು ಬೂದುಗುಂಬಳಕಾಯಿ ಇಟ್ಕೊಂಡಿದ್ರು ಸ್ಟಾ ಸ್ಟಾಕು. ನಮಗೆ ಅಪ್ಪ ತಂದು ಕೊಟ್ಟರು. ಇದನ್ನ ಪೂಜೆ ಮಾಡಿ ಹೊಡಿಬೇಕು ಗೈಸ್. ಈಗ ನಿಂಬೆಹಣ್ಣು ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ಗಾಡಿಗಳಿಗೆ ರೆಡಿ ಮಾಡ್ತಾ ಇದ್ದೀನಿ ನಾನು.
ಚೆನ್ನಾಗಿ ಚೆನ್ನಾಗಿದೆಯಮ್ಮ, ಸಾಕಮ್ಮ?
ಹ್ಞೂ ಗೈಸ್, ಒಂದು ಕಾಮಿಡಿ ಎಲ್ಲ
ಕಾಮಿಡಿ
ಎಲ್ಲ ಸಚಿನು ಮೆಣಸಿನ್ಕಾಯಿ ಮತ್ತೆ ನಿಂಬೆಹಣ್ಣು ಅದು ಕಟ್ಟು ಅಂದ್ರೆ ಒಂದ್ ಮೆಣಸಿನ್ಕಾಯ ಅಂತ ಕೇಳ್ತಾನೆ.
ಹೇಳು. ನಾನು ಕಟ್ಟಿಲ್ಲ, ಮರ್ತೋಗಿದ್ದೀನಿ. ಐದು ನಿಮ್ಮ ಐದು ಮೆಣ್ಸಿಕಾಯಿ ಹಾಕ್ಬೇಕಾ?
ಕಟ್ಟಿಲ್ಲ ಬೇರೆ ಕಡೆ ನೋಡಿಲ್ವ ನೀನು?
ಐದು ಮೆಣ್ಸಿಕಾಯಿ ಹಾಕ್ಬೇಕಂತ ಸಡನ್ನಾಗಿ ಇದಾಯ್ತು ನನಗೆ. ಆಮೇಲೆ ಒಣ ಮೆಣ್ಸಿಕಾಯಿ ಹಾಕ್ತಿರ್ತಾನೆ, ಹಸಿ ಮೆಣ್ಸಿಕಾಯಿ ಮಾತ್ರ.
ಗೈಸ್, ಗಾಡಿಗೆ ವಿಭೂತಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಾಗಿದೆ, ಎರಡು ಗಾಡಿಗೂ ಕಾರಿಗೂ. ಆ್ಯಂಡ್ ಸಚಿನ್ ಇವಾಗ ಗೇಟಿಗೆ ಬಾಳೆಕಂದು ಕಟ್ತಾ ಇದ್ದಾರೆ ಇಲ್ಲಿ.
ಬಾಳೆಕಂದು ಐಡಿಯಾ ಇರಲಿಲ್ಲ, ಅಲ್ಲಿ ಹೋದ್ಮೇಲೆ ಅಯ್ಯೋ ಬಾಳೆಕಂದು
ಹಾಂ, ನಾನು ಗೇಟಿಗೆ ಕಟ್ಟೋಕ್ಕೆ ತರಬೇಕಿತ್ತು ಅಂದ್ಕೊಂಡೆ. ಮಾವಿನ ಸೊಪ್ಪು ಇದ್ದಿದ್ರೆ ಚೂರು ಅದು ಚೆನ್ನಾಗಿರ್ತಿತ್ತು.
ಅದಕ್ಕೆ ಅಂದ್ಬಿಡ್ತಾರಲ್ಲ ನಾವು ಹಾಕ್ಕೊಂತ ತಗೊಳ್ಳೋಣ.
ಹ್ಞೂ ನಾವು ಮೇಲ್ಗಡೆ ಮನೆಯವರು ಪೂಜೆ ಮಾಡ್ತಾಯಿಲ್ಲ ಅನಿಸುತ್ತೆ, ಮಧ್ಯದ ಮನೆಯವರು. ಸೊ ಈಗ ನಮ್ಮದೇ ಮನೆ ಇದು, ಫುಲ್ ನಮ್ಮದೇ, ಅದಕ್ಕೆ ನಾವೇ ರೆಡಿ ಮಾಡ್ತಾಯಿದ್ದೀವಿ ಮನೆಗೂ ಸೇರಿಸಿ ಕಾರ್ಗೂ.
ನಾವೇ ರೆಡಿ.
ಗೈಸ್, ವೈಟ್ ಕಲರ್ ಕಾರು ವಿಭೂತಿ ಇಟ್ಟರೆ ಕಾಣ್ತಾನೇ ಇಲ್ಲ ನೋಡಿ, ಬರೀ ಕುಂಕುಮ ಮಾತ್ರ ಕಾಣ್ತಾ ಇದೆ. ಇನ್ನು ಹೂವು ಹಾಕಬೇಕು. ಎಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು ಗೈಸ್. ಸೊ ನಾವೀಗ ಅಟೈರ್ ಚೇಂಜ್ ಮಾಡಿದ್ವಿ, ಪೂಜೆ ಮಾಡಬೇಕು ಅಂತ ಎಲ್ಲ ರೆಡಿ ಇದೆ.
ಹ್ಞೂ ಎಸ್.
ಈ ಥರ ಕಾಣಿಸ್ತಾ ಇದ್ದೀವಿ. ಪೂಜೆ ಮಾಡಬೇಕು, ಲೇಟ್ ಆಗಿದೆ, ಬನ್ನಿ. ಫಸ್ಟು ಒಳಗಡೆ ಪೂಜೆ, ದೇವ್ರ ಮನೆ ಪೂಜೆ ಮಾಡ್ಕೊತೀವಿ. ಆ್ಯಂಡ್ ನೆಕ್ಸ್ಟು ವಾಹನ ಪೂಜೆ, ಆಯುಧ ಪೂಜೆ ಮಾಡ್ತೀವಿ. ಸಮಯ ಹತ್ತು ಇಪ್ಪತ್ತೈದು. ಇನ್ನೂ ಈಗೆಲ್ಲ ಆಗಿದೆ, ಅಲಂಕಾರಗಳಾಗಿದೆ, ಪೂಜೆ ಮಾಡಬೇಕಷ್ಟೆ. ಬನ್ನಿ, ನಮ್ಮ ವಾಹನಗಳು ತೋರಿಸ್ತೀವಿ. ಕೊಡು. The main thing for ಆಯುಧ ಪೂಜೆ, ದೃಷ್ಟಿ ತೆಗೆದು ಹೊಡೆಯೋದಷ್ಟೆ. ಆ್ಯಂಡ್ ನಮ್ಮ ವೆಹಿಕಲ್ಸ್ ಈ ಥರ ರೆಡಿಯಾಗಿದೆ. ನಿಂಬೆಹಣ್ಣು, ಹಾರ ಎಲ್ಲ ಹಾಕಿದ್ದೀವಿ. ಮತ್ತು ತೆಂಗಿನಕಾಯಿ, ಹಾಂ, ಸೇವಂತಿಗೆ ಹೂವು ಹಾಕಿ ಎರಡು ಬೈಕು ಒಂದು ಕಾರು ರೆಡಿ ಇದೆ ಪೂಜೆ ಮಾಡೋಕ್ಕೆ. ನಮ್ಮ ರೋಡಲ್ಲಿ ಅಕ್ಕಪಕ್ಕ ಮನೆಯವರೆಲ್ಲ ಪೂಜೆ ಮಾಡ್ತಾರೆ ಗೈಸ್. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ಒಬ್ಬರೇ ಮಾಡ್ತಾರೆ, ಒಬ್ಬನೇ ಮಾಡ್ತಾ ಇರೋದು. ಮುಂಚೆ ಎಲ್ಲ ಊರಿಗೋಗಿ ಮಾಡ್ತಾಯಿದ್ದೆ. ಆವಾಗ ಪಾಪ ಈ ಗಾಡಿಗಳು ನನ್ನ ಬುಲೆಟ್ ಬಡಪಾಯಿ ಆಯ್ತಿತ್ತು. ಕಾರ್ ತೊಗೊಳೋಕ್ಕಿಂತ ಮುಂಚೆ ಬುಲೆಟಲ್ಲಿ ಹೋಗ್ತಾಯಿದ್ದೆ. ಕಾರ್ ತೊಗೊಂಡ್ಮೇಲೆ ಕಾರಲ್ಲಿ ಹೋಗಿ ಬುಲೆಟ್ ಬಿಡ್ತಾಯಿದ್ದೆ. ಅದನ್ನ ಸರಿಯಾಗಿ ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನೀಟಾಗಿ ಏಥರ್ ಆ್ಯಂಡ್ ಎನ್ಫೀಲ್ಡ್ ಎರಡನ್ನೂ ಪೂಜೆ ಮಾಡಬೇಕು. ಜೊತೆಗೆ ಕಾರು ಪೂಜೆ ಮಾಡಿದ್ರೆ ಆಯುಧ ಪೂಜೆ done guys. All set to ಪೂಜೆ. ಪೂಜೆ ಮಾಡೋಕ್ಕೆ ಫುಲ್ ರೆಡಿಯಾಗಿದ್ದೀವಿ. ಟೈರ್ಗೆಲ್ಲ ನಿಂಬೆಹಣ್ಣು ಇಟ್ಟಿದ್ದೀವಿ. ಪೂಜೆ ಮಾಡಿ ನಿಂಬೆಹಣ್ಣು ಮೇಲೆ ಗಾಡಿನ ಹರಿಸ್ಬೇಕು. ಆವಾಗ ನಮ್ಮ ಎಲ್ಲ ವಿಘ್ನಗಳು ನಿಂಬೆಹಣ್ಣಲ್ಲಿ ಹೋಗುತ್ತೆ ಅಂತ ನಂಬಿಕೆ. ಗಗನ ಪೂಜೆ ಮಾಡ್ತಾಳೆ, ಆಮೇಲೆ ನಾನು ಪೂಜೆ ಮಾಡ್ತೀನಿ.
ಒಂದು ರೌಂಡ್ ಪೂಜೆ ಆಯಿತು. ಈಗ ಮಂಗಳಾರತಿ ಮಾಡಬೇಕು. ನಾನು ಗಗನ ಇಬ್ಬರು ಪೂಜೆ ಮಾಡಿದ್ವಿ. ಹ್ಞೂ, ಕರ್ಪೂರ ಅಷ್ಟು ದೊಡ್ಡದಿಲ್ಲ, ಏನಾಗಲ್ಲ. ಗೈಸ್, ಅಕ್ಕಪಕ್ಕ ಮನೆಯವರೆಲ್ಲ ಪೂಜೆ ಮಾಡಿ ಕಾರ್ ವೆಹಿಕಲ್ ತೆಗಿತವ್ರೆ, ನಾವಿನ್ನೂ ತೆಗ್ದಿಲ್ಲ.
ನಾವು ಬೂದ್ ಗುಂಬಳಕಾಯಿ ಹೊಡಿಬೇಕು, ಶಿವಕುಮಾರ್ ಬರ್ಲಿ ಅಂತ ಕಾಯ್ತಾ ಇದೀವಿ.
ಶಿವಕುಮಾರಣ್ಣ ಬತ್ತೀನಿ ಅಂದ, ಬತ್ತಾನೇ ಅವನೇ ಊಟ್ಗಳಿಂದ ಹತ್ತು ನಿಮಿಷದಿಂದ. ಇವರೆಲ್ಲ ತಗೊಂಡು ಹೋಯ್ತಾವ್ರೆ, ನಾವು ಗಾಡಿ ತೆಗಿಬೇಕು. ಬೂದ್ ಬೂದ್ಗುಂಪೆ ನಿವಾಳಿಸಿ ಹೊಡೆದ್ರೆ ಮುಗೀತು ನಮ್ಮದುವೆ. ಪಾಪ ಅವರು, ನಾವು ಶಿವಕುಮಾರ್ ನಂಬ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ. ಬಂದ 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 ಧೀರ, ವಾಂಗ ವಾಂಗ ವಾಂಗ. ಹ್ಞೂ, ಅಣ್ಣ ಬಂದ ಅಣ್ಣ ಬಂದ, ಏನ ಗಾಡಿ ಮಿಂಚಿಸ್ತಾ ಇದೆಯಾ ಮಿರ ಮಿರ ಅಂತ.
ಹಂಗೆ ಲಕ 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 ಹೊಡಿತಾಳೆ ಲ್ಯಾಂಬೋರ್ಗಿನಿ ನಮ್ಗೆ ಅಂಟರು.
ಲಕ ಲಕ ಲಕ. ಬಪ್ಪ ನಿವಾಳಿಸ್ಬೇಕು ನಾವು ಬೂದ್ಗೊಂಬಕಾಯಿ. ಆಮೇಲೆ ನಿನ್ನೆ ಒಡಗಿಡ್ದವ ಆಮೇಲೆ ಎತ್ಕೊಂಡು ಬೂದ್ಗುಂಬಕ್ಕೆಲ್ಲ ಹೊಡೆದಾಯ್ತು ಗೈಸ್. ದೃಷ್ಟಿ ತೆಗ್ದಿದ್ದೀವಿ ನಮ್ಮ ಕಾರ್ಗೆ, ನಮ್ಮ ಬೈಕ್ಗೆಲ್ಲ, ಮನೆಗೂ ಸೇರಿಸಿ. ಇವಾಗ ಗಾಡಿ ಮೂವ್ ಮಾಡಬೇಕು. ಏ ಥರನ ಗಗನ ಮೂವ್ ಮಾಡ್ತಾಳೆ, ಅದು ಅವಳದೇ ಗಾಡಿ, ಆದರೆ ನಾನು ಓಡಿಸ್ತೀನಿ ಅಷ್ಟೆ. ಇವಾಗಾದರೂ ಅವಳೇ ಮೂವ್ ಮಾಡಲಿ. ತಗೊಂಡು ಹೋದ್ಲು, ಹೋಗ್ಬಿಟ್ಟವಳು ಹಂಗೆ.
ಹೊಳೆ ನರಸೀಪುರಕ್ಕೆ ಹೋಗ್ಬಿಟ್ರು ಕಣ ಹಂಗೆ.
ತಿನ್ನು ತಿಂಡಿ ಕೊಟ್ಟಿಲ್ಲ ನನಗೆ.
ನಮಗೆ ಆಂಟಿ ಇಡ್ಲಿನೇ ಗತಿ.
ಅಯ್, ಅವರು ಇಲ್ಲಲ್ಲ, ಅವರು ಎಲ್ಲ ಪೂಜೆ ಮಾಡ್ತಾರೆ ಬಾಕ್ಲು ಇವತ್ತು, ಏನೂ ಸಿಗಲ್ಲ.
ಅವರು ಎಲ್ಲ ತೊಳಿತವ್ರೆ, ಅವರು ತವೇನಿಲ್ಲ ಇವತ್ತು.
ಅಪರೂಪ ಗಗನ ಏತರ ಓಡಿಸ್ತಾಳೆ ನೋಡ್ಕೊಬಿಡಿ ಗೈಸ್, ಹಿಂಗೆ ಏತರ ಓಡಿಸೋದವಳು.
ಕೈ ಸಚಿನ್ ಈಗ ಎನ್ಫೀಲ್ಡಲ್ಲಿ ಒಂದು ರೌಂಡ್ ಹೋಗಿ ಬಂದರು.
ನಾನೇನು ಅವನು
ಕಳ್ಸೋದ್ರೆಲ್ಲ ಇದ್ರಲ್ಲ ನಮ್ಮನ್ನ. ಶೀರುಂಡಿಗೆ ಹೋಗ್ಬೇಕಿತ್ತಂತೆ ಮಾ ನೀನು.
ಈರುಳ್ಳಿಗ ಎಲ್ಲನೇ ಹೆಂಗಪ್ಪ ಹೋಗೋದು, ಎನ್ಫೀಲ್ಡಲ್ಲಿ ಪೂಜೆ ಮಾಡ್ತಾರೆ.
ಹಂಗೆ ಅಲ್ಲ ಕಣ, ಈಗ ಹಂಗೆ ಹೋದಲ್ಲ ಶೀರ್ನುಂಡಿಗೆ. ನೋಡಿ ಗೈಸ್, ನನ್ನ ಮನೆ ಹತ್ರ ಬರ್ಕೇಳ್ಬಿಟ್ಟು ಆಗಲೇ ಕಾರ್ ತಗೊಂಡೆಲ್ಲ ಹೋಯ್ತಾವ್ರೆ. ಎಲ್ಲರೂ ಹೋಯ್ತಾ ಇದ್ದೀರಾ?
ಟಾಟಾ.
ಅಕ್ಕ ತಿಂಡಿ ಕೊಡ್ತೀನಿ ಬನ್ನಿ ಅಂದ್ಬಿಟ್ಟು ಎಲ್ಲೋಯ್ತಿದ್ಯಾ?
ತಿಂಡಿ ಬೇಡ ನನಗೆ, ತರಕ್ ಹೋಗ್ತಿದೀವಿ
ತಿಂಡಿಗೆ ಹೋಯ್ತಾ ಇದೀವಿ.
ಅದು ಕಾರಲ್ಲಿ
ಅಲ್ಲಿ ಅರಮನೆಗೆ ಹೋಗ್ತಿದ್ದೀವಿ. ಮಹಾರಾಜ ಮಾಡಿರ್ತಾರೆ ಇಸ್ಕೊಬರೋ
ಆ ಮುದ್ದೆ ಬೆಲ್ಲ ಅವೆಲ್ಲ ಇಸ್ಕೊಬ್ರಕ್ಕೆ.
ಬೆಲ್ಲ ಬೇಕಾ ಮಗ ನಿಂಗೆ?
ನಮ್ಮ ಮನ್ಸನ್ನ ನೀನು
ಆನೆಗೆ ಮಾಡಿರ್ತಾರಲ್ಲ ಅದನ್ನ
ಇಲ್ಲ, ಅರಮನೆ ಅರಮನೆಗೆ ಹೋಗ್ತಿದೀನಿ.
ಅರ್ಮನಗ ಏಂತಕ್ಕೆ
ಏಂತಕ್ಕೇನು ಬೆಲ್ಲ ಮಾರಕ್ಕೆ.
ಬೆಲ್ಲ ಮರಕ್ಕೆ.
ಬೆಲ್ಲ ತರುಕೆ. ಸರಿ ಹೋಗ್ರಪ್ಪ, ಹುಷಾರು ಹೋಗ್ ಬತ್ತೀಯಾ? ಆ ಅರಮನೆಗೆ ಹೋಗಿ ನನ್ನ ಕಾಯಿಸ್ ಕಾಯಿಸಿ ಈಗ ಬರ್ತಾವ್ರೆ ಕಾಯಿಸ್. ಏ ತಂದ್ರ ಏನೇನ್ ತಂದ್ರಿ?
ಚಕ್ಲಿ ಚೂಡ ರುಚಿಕರ ಬೇಡ.
ತಂದರೆ ಸಾಕಣ್ಣ. ಉಪ್ಪಿಟ್ಟು ಗೊತ್ತಲ್ಲ, ಹಿಂಗೆ ನಡ್ಕೊಂಡಿದ್ದೀನಿ ವಾಪಸ್ಸು. ಉಪ್ಪಿಟ್ಟು ಅಂದ್ರೆ
ಬೆಲ್ಲ ನಮ್ತವಿಲ್ಲ, ಹೋಗಿ ಶಿವಕುಮಾರ್ ಕೇಳಿ ಅವ್ರು ಬೆಲ್ಲ ಮಾರ್ತಾರೆ ಅಂತ ಹೇಳಿದ್ರು ರಾಜರು.
ಬೆಲ್ಲ ನಮ್ತವಿಲ್ವ ಅಂತಂದ್ರ ರಾಜ್ರೆ ನಮ್ತವಿಲ್ಲ ಅಂದ್ಬಿಟ್ರೆ ನಾವೇನಮ್ಮ ಮಾಡ್ದ?
ನೀವು ಬೆಲ್ಲ ಮಾರೋರ್ ಕಣೋ, ನಿಮ್ಮ ಹತ್ರ ಇಲ್ವಾ?
ಬೆಲ್ಲ ಮರೋರು ನೀವು. ನಾನು ವಾಟ್ಸಪ್ಪಲ್ಲಿ ಒಂದು ಕಾಲ ಮಾಡ್ಕೊಬಿಟ್ಟಿದ್ದೀನಿ, ನಿಮ್ ನಾಲ್ಕು ಜನ ಬೆಲ್ಲ ಮಾರೋರು ಅಂತ.
ಹೌದು ಮಗ,
ಕೊಡ್ಬೇಕು ಕೇಳ್ದಷ್ಟ ಸಾಕು. ಇವು ಆಟಗಳೆಲ್ಲ ಬಿಟ್ಟು ಬಂದು ತಿಂಡಿ ಕೊಡಕ ಒಂದ್ಸರಿ. ಎಷ್ಟು ಟೈಮು ಅಯ್ಯೋರ್ ಅಕ್ಕ, ನಿನ್ನೆ ಐದು ಗಂಟೆಲಿ ತಿಂದಿದ್ದು ನಾನು, ಐದೂವರೆಲಿ ಊಟ ಮಾಡಿದ್ದು.
ಸೀರೆ ಉಟ್ಕೊಂಡಿದ್ದೀನಿ, ತಿಂಡಿ ಎಲ್ಲ ಮಾಡಕ್ಕಾಗಲ್ಲ.
ಆಂಟಿ ನಮ್ಗೆ ಸ್ವೀಟ್ ಕೊಡ್ತವ್ರೆ. ಆಂಟಿ ಯಾವ್ದು ತಗೊಳ್ಳಿ, ಇಲ್ಲಿ ತೋರಿಸಿ. ಕಾಜು ತಗೋತೀನಿ ನಿಮಿಷ, ನನಗೆ ಕಾಜು ಅಂದ್ರೆ ಇಷ್ಟ. Thanks aunty, happy Ayudha Puja.
Vangibath with extra ಬದನೆಕಾಯಿ ತಿಂತ್ಯಾ?
ತಿಂತೀಯಾ? ಟೇಸ್ಟ್ ಇಲ್ಲ ಹೋಗ್.
ಟೇಸ್ಟೇ ಇಲ್ಲ.
ಕೊನೆಗೂ ನಮಗೆ ತಿಂಡಿ ಸಿಕ್ಕಿದೆ. ಗಗನ ಅವರು ಡ್ರೆಸ್ ಚೇಂಜ್ ಮಾಡಿ ತಿಂಡಿ ಮಾಡಿಕೊಟ್ಟಿದ್ದಾರೆ. ವಾಂಗಿಬಾತ್ ತಿಂತಾ ಇದೀವಿ ಗೈಸ್, ಆಯುಧ ಪೂಜೆ ಸ್ಪೆಷಲ್ ವಾಂಗಿಬಾತ್. ಶೌರ್ಯ, ಹ್ಯಾಪಿ ಆಯುಧ ಪೂಜೆ. ಯಾರಂದಿಟಾರ್
ಶೌರ್ಯ ಶೌರ್ಯ ಪಾಡ್ಕ
ಏನಾಯ್ತು ಸಡನ್ ಆಗಿ?
ಸಿಗಾಕಬಿಡ ಮಗ.
ಬ್ರೋ ನಾನಂತ ಸಿಕ್ಕಾಕೊಂಡಿದ್ದೀನಿ ಬ್ರೋ. ನಮ್ಮ ಮನೇಲಿ ಕಾರು ಬೈಕ್ ಅಷ್ಟೇ ಪೂಜೆ ಮಾಡಿಲ್ಲ ಗೈಸ್, ನಮ್ಮ ಮನೇಲಿ ಸ್ವಲ್ಪ ಆಯುಧಗಳಿದೆ, ಅದನ್ನು ಪೂಜೆ ಮಾಡಿದೀವಿ.
ಸ್ವಲ್ಪ ಇದೆ ಗೈಸ್, ಇದು ಮೊನ್ನೆ ಹೊಸ ತಂದಿದ್ದು. ಇದೊಂದು
ಕಟ್ಟಿಂಗ್ ಪ್ಲೇಯರು, ಸ್ಕ್ರೂ ಡ್ರೈವರು, ಮಚ್ಚು
ಇದು ಎಳ್ನೀರು ಕೊಚ್ಚಕ್ಕೆ, ಇದು ಎಳ್ನೀರು ಕೊಚ್ಚಕ್ಕೆ ಅಂತ ತಗೊಬಂದ್ವಿ, ಆದ್ರೆ
ತಗೊಂಬಂದ್ವಿ, ಕೊಚ್ತಾ ಇಲ್ಲ.
ಇದು ತರಕಾರಿ ಮಾಡಕ್ಕೆ.
ಜಗಳ ಆಡಿದ್ರೆ ಸಚಿನು ಎದುರ್ಸಕ್ಕೆ
ನಿಮಗೆ ಚುಚ್ಚಲ್ಲ, ಚುಚ್ತೀನಿ ಅಂತ ಹೇಳಕ್ಕೆ
ಅಷ್ಟೇ ಸಾಕು.
ಜೋಕು.
ಈಗ ತಗೋ ಕಾಫಿ ಮಾಡಿಕೊಡು. ಹಬ್ಬ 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 ಕಾಫಿ ಮಾಡಲಿ
ನೀನು ಮಾತ್ರ ಕೂತಿರೋದು, ನಾನು ತಿಂಡಿ ಮಾಡ್ಬೇಕು, ಕಾಫಿ ಮಾಡ್ಬೇಕು.
ಕರುರ ತಿಂಡಿ.
ಹಾ, ಮಾಡ್ಲಿಲ್ವ ತಿಂಡಿ?
ಮ ನೀನು ಏನು ಮಾಡಿಕೊಟ್ರು ಕಣ್ಣು ಮುಚ್ಕೊ ಕುಡಿತೀನಿ ನಮ್ಮ, ಅಧಿಕಾರ ಮಾಡ್ಕೊಡ್ಬೇಕಲ್ಲಮ್ಮ ನೀನು.
ಬಾಯಿ ಗಗನ ಗಗನ, ಅದೊಂದು ಗಂಧ ತಂದು ಕೊಡ್ತೀನಿ, ದಯವಿಟ್ಟು.
ಹಿಂಗೆ ಹೇಳ್ಬಿಟ್ಟೆ ಅಂತ ಕಣ್ಣು ಕಿವುಚ್ಬಿಡ್ತು.
ಕಣ್ಣು ಮುಚ್ಕ ಕುಡಿತಾನಂತೆ, ಕಣ್ಣು ಮುಚ್ಕ ಕುಡಿತಾನಂತೆ.
ಇಲ್ಲ, ನಿನಗೆ ಮೂಗು ಮುಚ್ಕೊ ಕುಡಿಸ್ತೀವಿ.
ಕುಡ್ಕೊಬಿಡು ಮಗ. ಹೇಳೋದಂತಿದೆ ಆಮೇಲೆ ಬೇಡ ಅಂದ್ಬಿಟ್ಟು ಸುಮ್ಮನೆ.
ಸರಿ ಆಯ್ತು ಗೈಸ್. ಶಿವಕುಮಾರ್, ಏನಾಯ್ತು ಎರಡು ಅವರಿಂದ?
ಅಣ್ಣ ನನ್ನ ಬೆನ್ನು ಬಂತು ಅಣ್ಣ. L one L two L three ಎಲ್ಲ ಇದ್ದಾವೆ.
ಮೇಲೆ ಏರ್ ಫೋರ್ಸ್ ಅವ್ರು ಹೋಗ್ತವ್ರೆ ಗೈಸ್, ಏರ್ ಶೋ ಇಲ್ಲೇ ಮಾಡ್ತವ್ರೆ. ಬನ್ನಿ ಮಂಟಪ ಗ್ರೌಂಡ್ಸ್ ಎಲ್ಲ ನಮ್ಮನೆ ಹತ್ರನೂ ಬಂದ್ಬಿಟ್ಟವ್ರೆ.
ಆಗಲೇ ಒಂಬತ್ತು ಜೆಟ್ ನೋಡಿದ್ವಿ.
ಹ್ಞೂ, ಬಟ್ ಇವಾಗಲೂ ಇಲ್ಲೇ ಹೋಗ್ತಾ ಇದ್ದೇವೆ ಎಲ್ಲಿ ಅಂತ ಅಟ್ಕಡಿ ಹತ್ರ ಹೋಗ್ತಾ ಇರ್ಬೇಕು, ನಮ್ಮ ಸೌಂಡ್ ಕೇಳಿಸ್ತೈತೆ. ಯಪ್ಪ ಆಗಲ್ಲ ಅಣ್ಣ ಶೂಟಿಂಗ್ ಮಾಡೋಕ್ಕೂ, ನಾನು ಹೆಂಡ್ತಿ ಕತ್ಕೊಂಡು ಶೂಟಿಂಗ್ ಮಾಡೋಕ್ಕಾಗಲ್ಲ ಅಣ್ಣ.
ಒಂದು ರೀಲ್ನ ಮಾಡಿಸಿದ್ರು ಮಾಡಿಸಿದ್ರು ಮಾಡಿಸಿದ್ರು. ಒಂದ್ಸತಿ ಎಲ್ಲ ಅವಳು, ಒಂದ್ಸತಿ ಎಲ್ಲ ನೀನು, ಒಂದ್ಸತಿ ಎಲ್ಲ ನಾನು, ಎಲ್ಲ ತಪ್ಪು ಮಾಡಿದೀವಿ ಇಲ್ಲ ಅಂತಲ್ಲ.
ಎಲ್ಲ ತಪ್ಪು ಮಾಡಿದ್ವಿ,
ಆದ್ರೆ ಎಷ್ಟು ಬೆನ್ನು ಬತ್ತೈತ್ ಕಣ ನನಗೆ ಕ್ಯಾಮ್ರಾ ಹಿಡಿದು ಹಿಡಿದು ಹಿಡಿದು.
ಆಗಲ್ಲ. ಮತ್ತೆ ಕ್ಯಾಮ್ರಾ ಎಷ್ಟು ಕಷ್ಟ ಯಪ್ಪ, ಕ್ಯಾಮ್ರಾ ಎಂಡ್ ಮಾಡೋದು ಭಾರಿ ಕಷ್ಟ ಗೈಸ್.
ಹ್ಮ್ ಆ ಇದಿಟ್ಕೊಂಡು ಏನು ಏನಂತಾರೆ ಅದಕ್ಕೆ, ಗಿಂಬಲ್ ಇಟ್ಕೊಂಡು ಯೂಸ್ ಮಾಡ್ತಾರಲ್ಲ, ಅಬ್ಬಾ ಅವ್ರಿಗೆ
ಗಿಂಬಲ್ಲು.
ಇವ ಹಿಂಗೆ ತಳ್ಕೊ ಹೋಯ್ತಾ ಇರ್ತಾರೆ ಹಿಂಗೆಲ್ಲ ಇಟ್ಕೊಂಡು.
ನಂಗೆ ಬೇಡ
ಏ ಯಾವ ಸಾಂಗ್ ಹಿಂಗೆ ಮಾಡ್ತಿದ್ವಮ್ಮ?
ಬಾ.
ಚಿನ್ನ ಬಾ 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 ಚಿನ್ನ
ಅದೇ
ಸುಮ್ಮನಿರ್ರಿ
ಬಾ ಬಾ
ಬಾ ಬಾ ಬಾ
ಸುಮ್ಮನಿರ್ರಿ.
ಚಿನ್ನ.
ಚಿನ್ನ ಅಂತ ಕರಿಯೋಕ್ ನನ್ನ ತಾವು ಕಾಸಿನ ಸರ ತಂದ್ರೆ ಚೆನ್ನ.
ಏನೀಗ ಇದೇ ನಿಮ್ ತಾತ ಮನೆ ಗಂಟ ಅಲ್ಲ ಕಣೇ.
ಈ ಸಾಂಗಿಗೆ ನಾವು ರೀಲ್ ಶೂಟ್ ಮಾಡ್ತಾ ಇದೀವಿ. ತುಂಬ ಇಂದ ಅನ್ಕೋತಾ ಇದ್ವಿ ಮಾಡ್ಬೇಕು ಮಾಡ್ಬೇಕಂತ. ಸೊ ಇವತ್ತು ಒಳ್ಳೆ ಅಟೈರ್ ಹಾಕಿರೋದ್ರಿಂದ, ಮೇಡಮ್ ಅವರು ಈ ಒಳ್ಳೆ ಸೀರೆ ಹಾಕಿರೋದ್ರಿಂದ ಮಾಡ್ಕೋಬೇಕು ಅಂತ.
ಗೈಸ್, ಇನ್ನೊಂದ್ಸಲ ಸೀರೆ ಉಟ್ಕೊಂಡಿದ್ದೀನಿ ರೀಲ್ಗೆ ಅಂತ, ಇಲ್ಲಾಂದ್ರೆ ಹುಡ್ಕೋತಾ ಇರ್ಲಿಲ್ಲ.
ಹ್ಞೂ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಸೀರೆ ಉಟ್ಕೊಂಡು, ನಾನು ಮತ್ತೆ ಪಂಚೆ ಇತ್ತು, ಇವಾಗ ವೈಟ್ ಪ್ಯಾಂಟ್ ಹಾಕೊಂಡು ಮಾಡಿದ್ವಿ. ಚೆನ್ನಾಗಿ ಬಂದಿದೆ ರೀಲು, ಪೋಸ್ಟ್ ಮಾಡ್ತೀವಿ. ನಿಮ್ಮ ಸಾ
ನೋಡಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಡಿ ಒ ಪಿ ಶಿವಕುಮಾರ್ ಅವ್ರು ಮಾಡಿದ್ದಾರೆ, ಅವ್ರಿಗೋಸ್ಕರ ನೋಡಿ. ಶಿವಣ್ಣ ಯಾವಾಗಲೂ ಫೋನಲ್ಲಿ ಬ್ಯುಸಿ ನೋಡಿ, ಫ್ರೀ ಆಗಿದ್ದ ಫ್ರೀ ಆಗಿದ್ದ ಮತ್ತೆ ಬ್ಯುಸಿ.
ಸಾಕು ಅಣ್ಣ, ನನ್ನ ಬಿಟ್ಬಿಡೋಣ. ಯಾವ ಬಿಸಿನೂ ಇಲ್ಲ, ಏನೂ ಇಲ್ಲ, ಬಾ ಮಗ.
ಆ್ಯಂಡ್ ಗೈಸ್, ತುಂಬ ದಿನ ಆದಮೇಲೆ ಎನ್ಫೀಲ್ಡಲ್ಲಿ ನಾವು ಹೊರಗೆ ಹೋಗ್ತಾ ಇದ್ದೀವಿ.
ಮಾಲ್ ಕೊಟ್ಟಂಗೆ ನಡ್ಕೋತಾ ಇದೀವಿ.
ಎನ್ಫೀಲ್ಡಲ್ಲಿ ಹೊರಗಡೆ ಹೋಗಿ ಎಷ್ಟೋ ದಿನಗಳಾಗೋಗಿದೆ, ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಎಲ್ಲ ತೋರಿಸ್ತೀವಿ.
ಬೈಲಿ. ಆಮೇಲೆ ಆಯುಧ ಪೂಜೆ ದಿನ ಆಚೆ ಹೋಗೋ ಬೆನಿಫಿಟ್ ಏನು ಗೊತ್ತಾ? ಆಮೇಲೆ ಖುಷಿ ಏನು ಗೊತ್ತಾ? ನೋಡಿದ ಗಾಡಿಗಳೆಲ್ಲ ಚೆನ್ನಾಗಿ ಕಾಣ್ತವೆ.
ಆ
ವರ್ಷದಲ್ಲಿ ಇವತ್ತು ಒಂದೇ ದಿನ ಎಲ್ಲ ಗಾಡಿ ಚೆನ್ನಾಗಿ ಕಾಣೋದು.
ಅದಕ್ಕೆ ಶಿವಕುಮಾರ್ ಏತರ ತಗೊಳ್ಳಿ ಅಂದ್ರು ಬೇಡ ಬೇಡ ಅಂತವ್ರು ಎನ್ಫೀಲ್ಡ್ ತಗೊಂಡವ್ರೆ.
ಆರ್ಸ್ಬೇಕು, ನಮ್ಗೆ ಚೆನ್ನಾಗಿ ಕಾಣಿಸ್ಬಾರ್ದ?
ನಾವೀಗ ಎಲ್ಲ ಕೆಲಸಗಳು ಮುಗಿಸಿ ಊಟನೇ ಮಾಡಿಲ್ಲ ಗೈಸ್, ಮನೇಲಿ ಏನು ಅಡುಗೆ ಮಾಡಿಲ್ಲ.
ಇಲ್ಲ, ಇದು ಏನಕ್ಕೆ ಹಾಕೋರು ಮಗ?
ಏನಕ್ಕೆ ಹಾಕೋರ?
ಹ ಒಂದ್ ಸೌಂಡ್ ಇಲ್ಲ, ಒಂದ್ ಪೌಂಡ್ ಇಲ್ಲ, ಒಂದ್ ಹಾಯಿ ಇಲ್ಲ, ಒಂದ್ ಬಾಯಿ ಇಲ್ಲ, ಸುಮ್ಮನೆ ಹಾಕವ್ರತ್ತ.
ಒಂದು ಆ ಇಲ್ಲ, ಒಂದು ಬಾಯಿ ಇಲ್ಲ, ಕೆಲಸ ಬಿಟ್ಟು ನಿಂತೋಗೈತೆ ಮಗ ಅದು, ಕೆಲಸ ಬಿಟ್ಟು ನಿಂತೋಗೈತೆ. ಸೊ ನಾವೀಗ ಗೈಸ್ ಮನೇಲೇನು ಅಡುಗೆ ಮಾಡ್ಕೊಂಡಿಲ್ಲ, ಆಹಾರ ಮೇಳಕ್ಕೆ ಬಂದಿದ್ದೀವಿ.
ಮಾಡುತ್ತೆ
ಆ ಇನ್ನೇನು ನಾಳೆ ಮುಗ್ ನಾಳೆಗೆ ಲಾಸ್ಟು
ಮನೇಲಿ ಏನಾದ್ರು ಮಾಡ್ಕೊಡ್ತಾರೆ ಇವತ್ತು ಅಂದ್ರೆ ಆಹಾರ ಮೇಳಕ್ಕೆ ಕರ್ಕೊಂಬಂದಾರ ಇವತ್ತು ನನ್ನ.
ಇಲ್ಲ, ನಾಳೆ ಲಾಸ್ಟ್ ಕಣೋ, ಇನ್ನೊಂದು ವರ್ಷ ಕಾಯ್ಬೇಕು.
ಇವರೇ ಮೇನ್ ರೀಸನ್ ನಾವು ಬರಕ್ಕೆ.
ಯಾರು?
ಇವನೇ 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 ಕರ್ಕೊಂಡ್ ಇವನೇ ಕರ್ಕೊಂಡ್ ನಾವು ಸುಳ್ಳು ಹೇಳ್ತಾನು, ನಮ್ಮ ಮೇಲೆ ಹೇಳ್ತಾನೆ ಇವಾಗ.
ನಾನಾ? ನಾನೇನ್ ಮಾಡ್ದೆ?
ಇವಾಗ ಏನು ತಿನ್ನೋದು ಏನು ಗೊತ್ತಿಲ್ಲ ಗೈಸ್, ಊಟನೇ ಮಾಡಿಲ್ಲ ನೀವು, ಐದು ಗಂಟೆ ಆಗಿದೆ
ಮಗ ಬೆಣ್ಣೆ ದೋಸೆ ತಿನ್ನೋದೇನೋ ಅವ ತಿಂತಿದ್ದ ನೀವು?
ನೋಡಿ, ಐದೂವರೆ ಗೈಸ್ ಊಟ ಮಾಡದೆ ಬಂದಿದ್ದೀವಿ. ಸೊ ರಾತ್ರಿ ಊಟ ಥರನೇ ಮಾಡ್ಕೊಂಡು ಹೋಗ್ಬೇಕು ಪ್ಲ್ಯಾನು. ಮೊದಲನೇದಾಗಿ ನಾವು ನೀರು ದೋಸೆ ಮತ್ತು ಆಯಿಸ್ಟರ್ ಮಶ್ರೂಮ್ ಕರಿ ಟ್ರೈ ಮಾಡ್ತಾಯಿದ್ದೀವಿ. ಎಂಬತ್ತು ರೂಪಾಯಿ ಕಾಂಬೋ.
ಇದು ಬಂದು ನಮ್ ಗಗನವರ ಸಜೆಷನ್ ಇಂದ. ಏನೇ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಮೇಲೆ.
ಅವಳು ಹೇಳ್ದಂತ ತಗೋತಾ ಇದೀವಿ, ನೋಡೋಣ ಟ್ರೈ ಮಾಡೋಣ ಚೆನ್ನಾಗಿರುತ್ತೆ ಅಂತ. ಅಲ್ಲಿ ನೀರು ದೋಸೆ ಬಿಸಿ ಬಿಸಿ ನೀರು ದೋಸೆ ತೆಗಿತಾ ಇದ್ದಾರೆ. ಆಯಿಸ್ಟರ್ ಮಶ್ರೂಮ್ ಕರಿ ಜೊತೆ ಹೆಂಗಿರುತ್ತೆ ನೋಡೋಣ.
ಆಮೇಲೆ ತಿನ್ನ ಗೂಗಲ್ ಮಾಡಿ ಅಂತ ತಿನ್ನಕ್ ರೆಡಿ ಇದೀನಿ. ಆಯಿಸ್ಟರ್ ಗೂಗಲ್ ಮಾಡಿ
ಗೂಗಲ್ ಏನು ಬೇಡ ತಿನ್ರಪ್ಪ.
ಬೇಡ ಮಗನಿಗೆ.
ಏ ನೀವು ಖಾಲಿ ಮಾಡಲ್ಲ ನಂಗೆ ಗೊತ್ತು ಮಗ, ಆ್ಯಕ್ಟಿಂಗು. ನಂಗೆ ಬಾಯಲ್ಲಿ ನೀರು ಬತ್ತೈತೆ, ಬೇಕು ಕೊಡ್ರು. ಚೆನ್ನಾಯ್ತಾ? ಆ್ಯಂಡ್ ನಾವಿವತ್ತು ಟ್ರೈ ಮಾಡಲೇಬೇಕು ಅಂತ ಬಂದಿದ್ದು ಪೈನಾಪಲ್ ಹೋಳಿಗೆ.
ಟ್ರೈ ಮಾಡ್ತಾನೆ ರೀ, ಮೂರನೇ ಸತಿ ಬಂದಿದ್ದೀರಾ, ತಿನ್ಲೇಬೇಕು ಅಂತ ಬಂದಿದ್ದು ಸರಿ,
ಏ ಅವತ್ತು ಇಷ್ಟ ಆಯಿತು ಅಂತ ಇನ್ನೊಂದ್ಸಲ ಹಾಂ
ಎರಡನೇ ಸತಿ ಟ್ರೈ ಮಾಡ್ತಾ ಇರೋದು
ಟ್ರೈ ಮಾಡಕ್ಕಲ್ಲ ಮಗ.
ತಿನ್ಲೇಬೇಕು ಇವತ್ತು ಅಂದ್ಬಿಟ್ಟು ಬಂದಿದ್ದೀವಿ ಗೈಸ್ ಪೈನಾಪಲ್ ಹೋಳಿಗೆ, ಅವತ್ತು ಚೆನ್ನಾಗಿತ್ತು ಅಂತ. ಶಿವಕುಮಾರ್ ಆಗಲೇ ಎರ ಏನೋ ಎರಗ್ಬಿಟ್ಟವ್ರೆ.
ಹಾ ಹಾ
ಹಾ ಹಾ ಹಾ ಸ್ವರ್ಗಕ್ಕೆ ಎರಡು ಗೆಣ, ಒಂದು ಗೆಣ, ಮೂರು ಗೆಣ, ಮೂರೇ ಗೆಣ.
ಗ್ರೀನ್ ಆಪಲ್ ತಿಂದಂಗೆ ಬರ, ಪೈನಾಪಲ್ ತಿಂದಂಗೆ ಚೆನ್ನಾಗಿದೆ.
ಹ್ಞೂ ಓಹೋ ನಂತರ
ಹಾ.
ಸುಡ್ತೈತೆ ಬಿಸಿ ಬಿಸಿ. ಥರ್ಡ್ ಐಟಮ್ ಮುಳಬಾಗಿಲು ದೋಸೆ ಮತ್ತು ಪಡ್ಡು ಆರ್ಡ್ರ್ ಮಾಡಿದ್ವಿ ಗೈಸ್. ಹಿಂಗೆ ದಾವಣಗೆರೆ ಬೆಣ್ಣೆ ದೋಸೆ ಬೇಡ ಅಂತ ಮುಳಬಾಗಿಲು ದೋಸೆ ಚೂಸ್ ಮಾಡಿದ್ವಿ. ನೋಡೋಣ. ಪಡ್ಡು ರೆಡಿ ಇದೆ ಸರ್? ಹೌದು ಸುಕುಮಾರ, ಹೆಂಗೈತೆ ಪಡ್ಡು?
ಏನೋ ಸಚಿನ, ಪಡ್ಡು ಚೆನ್ನಾಗದ.
ಹೆಂಗೈತೆ ಪಡ್ಡು? ಆಯ್ತಾ?
ನಾನು ನೆನ್ನೆ ಹುಡುಕಿದ್ದೆ ಪಡ್ಡು ನಿಯರ್ ಮೀ ಎಲ್ಲಿ ಸಿಗುತ್ತೆ ಅಂತ.
ಓಹೋ,
ಅದು ಒಂದು ಎರಡು ಮೂರು ಕಡೆ ತೋರಿಸಿದ್ದು. ಫಸ್ಟು
ಅದೇ ಪಡ್ಡು ಸಿಕ್ಕಿರಲ್ಲ, ಪದ್ದು ಸಿಕ್ಕಿರ್ತಾರೆ.
ಹಾಂ ಹಾಂ.
ಅಲ್ಲ, ಫಸ್ಟು ಟಿ ಕೆ ಎಸ್ ತೋರಿಸ್ತು.
ಅಲ್ಲ, ಪಡ್ಡು ಕಲ್ತು ಅಂದ್ಬಿಟ್ಟು ನಿಮ್ಮ ಓನ್ಗೆ ಹಾಕೊಡಂದ್ರೆ ಹಾಕೊಡಲ್ಲ ಅಂತಾರ.
ನಾನು ಮನೆಗೆ ಅದಕ್ಕೆ ಏನೇನೋ ಮಾಡ್ಬೇಕಣ ಎಕ್ಸ್ಟ್ರಾ.
ಏನು ಮಾಡಂಗಿಲ್ಲ.
ಮುಳಬಾಗಿಲು ದೋಸೆ ದೋಸೆ
ಇದು ಶೇಪೆ ಮಧ್ಯದಲ್ಲಿ ದಪ್ಪ, ಮೇಲ್ ಸುತ್ತ ಇದು.
ಟೇಸ್ಟ್ ಹೇಳಿ ತರ್ಸ. ಪ್ಲೇಟ್ ಶೇಪ್ ಇರುತ್ತೆ. That is ಮುಳು ಬಾಗಿಲು ದೋಸೆ. ಆ್ಯಂಡ್ ಇಲ್ಲೇ ಪ್ಯಾರಾಗ್ಲೈಡಿಂಗ್ ಮಾಡ್ತಾರೆ ಗೈಸ್. ಫುಲ್ ರೌಂಡ್ ಆಗ್ತಾವ್ರೆ ಮೈಸೂರನ್ನ. ಆದರೆ ನಾವು ಹೋಗ್ತಾ ಇಲ್ಲ. ಯಾಕೆ ಮಗ?
Men be like just watch.
Just watching. ದರನ ದರನ ಹಾಂ, ಆಟ ಆಡ್ಸ್ ನಡಿ, ಆಟ ಆಡಿಸ್ತೀನಿ.
ಹಾಂ, ಇಲ್ಲ ಕುದುರೆ ಮುರಿದೈತಲ್ಲ ಬೇಡ.
ಏ ನಡ್ರಿ, ಆಟ ಆಡಿಸ್ತೀನಿ. ಏನು ಆಟ ಆಡಿಸ್ಬೇಕು? ಆಟ ಆಡಿಸ್ತೀನಿ ಕುದುರೆ ಮೇಲೆ.
ಚೆನ್ನಾಗಿ ಸುತ್ತಿದ್ವಿ, ಕಾಲ್ ನೋವು ಬಂತು ನನ್ಗಂತೂ. ಮನೆಗೆ ಹೋದ್ರೆ ಸಾಕಾಗಿದೆ, ಇನ್ನೊಂದ್ಸತಿ ಬರಕಂತೂ ಇಷ್ಟ ಇಲ್ಲ.
ಸಾಕಾಯ್ತು.
ನಾನು ದಸರಾ ಆದ್ಮೇಲೆ ಸಿಗೋದಿಲ್ಲ ಇನ್ನು ಅಂದ್ಬಿಟ್ಟು ಇವತ್ತೇ ಬಂದ್ಬಿಟ್ಟಿದೆ.
ಆದ್ರೆ ಗೈಸ್, ಒಂದ್ ಅಪ್ಡೇಟು, ಇದು ನಾಳೆಗೆ ಕ್ಲೋಸ್ ಆಗ್ತಾ ಇಲ್ಲ, ನಾಳೆಗೆ ಕ್ಲೋಸ್ ಆಗ್ತಾ ಇಲ್ಲ, ಇನ್ನು ಸಂಡೇ ಅವ್ರ ಮಂಡೇ ಗಂಟೆ ತನಕ ಇದೆ.
ಸಂಡೇ ತನಕ ಇವಾಗ ಅಪ್ಡೇಟು ಎಕ್ಸ್ಟೆಂಡ್ ಮಾಡ್ಬೋದಂತೆ.
ಹಾ, ಸಂಡೇಗಂತ ಇವಾಗ ಅಪ್ಡೇಟ್ ಇರೋದು. ಸಂಡೇ ಅವ್ರ ಮಂಡೇ ಗಂಟ ಇರುತ್ತೆ, because weekend ಅಲ್ವಾ, Thursday Dasara, Friday Saturday Sunday weekend ಇದೆ.
ಈಗ ಎರಡು ಐದನೇ ತಾರೀಕುವರೆಗೂ ಇರುತ್ತೆ ಈಗ.
ಸೊ ನೀವು ಬಂದಿಲ್ಲ ಅಂದ್ರೆ, ಯಾರ್ಯಾರು ಈ ವೀಕೆಂಡ್ಗೆ ಮೈಸೂರನ್ನ ವಿಸಿಟ್ ಮಾಡ್ಬೇಕು ಅನ್ಕೋತಾ ಇದ್ದೀರಾ, ಎಲ್ಲರೂ ಆಹಾರ ಮೇಳಕ್ ಬನ್ನಿ, ಟ್ರೈ ಮಾಡಿ. No tickets.
Free entry.